ಆರೋಗ್ಯ ಭಾಗ್ಯ ಯೂಟ್ಯೂಬ್ ಚಾನೆಲ್ಗೆ ಎಲ್ರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಒಂದು ಸಿಂಪಲ್ ಹೋಮ್ ರೆಮಿಡಿಯ ಬಗ್ಗೆ ತಿಳ್ಕೊಳ್ಳಿಕ್ಕಿದ್ದೇವೆ. ಸೊ ಮೆಡಿಕಲ್ ಸ್ಟೋರ್ಗಳಲ್ಲಿ ಸುಲಭವಾಗಿ ಲಭ್ಯವಿರುವ ಒಂದು ಸಾಲ್ಟ್, ಅಂದರೆ ಒಂದು ರೀತಿಯ ಉಪ್ಪು. ಇದನ್ನು ಉಪಯೋಗಿಸಿ ನಾವು ಯಾವುದೆಲ್ಲ ರೋಗಗಳಿಗೆ, ನಮಗೆ ದೈನಂದಿನ ಜೀವನದಲ್ಲಿ ಆಗುವ ಸಣ್ಣ ಪುಟ್ಟ ರೋಗಗಳು ಅಥವಾ ಕಾಯಿಲೆಗಳಿಗೆ ಈ ಉಪ್ಪಿನಿಂದ ನಾವು ಹೇಗೆ ಚಿಕಿತ್ಸೆಯನ್ನು ತಗೊಳ್ಬೋದು ಅಂತ ಈ ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳಿಕ್ಕಿದ್ದೇವೆ. ಈ ಉಪ್ಪನ್ನು ಎಪ್ಸಮ್ ಸಾಲ್ಟ್ ಅಂತ ಹೇಳ್ತಾರೆ. ಸೊ ಸಾಮಾನ್ಯವಾಗಿ ಎಲ್ಲ ಮೆಡಿಕಲ್ ಸ್ಟೋರ್ಸ್ಗಳಲ್ಲಿ ಇದು ಲಭ್ಯವಿದೆ. ಎಪ್ಸಮ್ ಸಾಲ್ಟ್ ಅಥವಾ ಮ್ಯಾಗ್ನೀಷಿಯಂ ಸಲ್ಫೇಟ್ ಅಂತ ಹೇಳ್ತಾರೆ. ಲಂಡನಲ್ಲಿ ಎಪ್ಸಮ್ ಅಂತ ಒಂದು ಪ್ಲೇಸ್ ಇದೆ, ಜಾಗ ಇದೆ. ಅಲ್ಲಿ ಇದನ್ನು ಮೊದಲು ಅನ್ವೇಷಣೆ ಮಾಡಿದ್ರು. ಆದ ಕಾರಣದಿಂದ ಇದಕ್ಕೆ ಎಪ್ಸಮ್ ಅಂತ ಒಂದು ಹೆಸರು ಬಂದಿದೆ. ಸೊ ಇದನ್ನು ಹೇಗೆ ಬಳಸಿಕೊಂಡು ನಾವು ಒಂದು ಸಿಂಪಲ್ ಹೋಮ್ ರೆಮಿಡಿಯನ್ನ ಮಾಡ್ಬೋದು ಅಂತ ತಿಳ್ಕೊಳ್ಳುವ. ಸೊ ನೋಡ್ಲಿಕ್ಕೆ ಇದು ಈ ರೀತಿ ವೈಟ್ ಕ್ರಿಸ್ಟಲಿನ್ ಸಾಲ್ಟ್ ಆಗಿ ಅಥವಾ ವೈಟ್ ಕ್ರಿಸ್ಟಲ್ ರೂಪದಲ್ಲಿ ಕಾಣಿಸುತ್ತೆ ನೋಡ್ಲಿಕ್ಕೆ. ನಿಮ್ಮ ಸಾಮಾನ್ಯವಾದ ಟೇಬಲ್ ಸಾಲ್ಟ್ ಅಥವಾ ಕಲ್ಲುಪ್ಪಿಗಿಂತ ಸ್ವಲ್ಪ ಡಿಫ್ರೆಂಟ್ ಆಗಿ ಇದೆ ಇದು ನೋಡ್ಲಿಕ್ಕೆ. ಆಕ್ಚುಲಿ ಇದು ಉಪ್ಪಿನ ವೆರೈಟಿ ಅಲ್ಲ, ಇದರಲ್ಲಿ ಕ್ಲೋರೈಡ್ ಅಂಶ ಇಲ್ಲ. ಆದ್ರೂ ಇದನ್ನ ಸಾಲ್ಟ್ ಅಂತ ಯಾಕೆ ಕರೀತಾರೆ ಅಂದ್ರೆ, ಇದು ನೋಡ್ಲಿಕ್ಕೆ ಒಂದು ಉಪ್ಪಿನ ಆಕೃತಿ ಅಥವಾ ಕ್ರಿಸ್ಟಲ್ ಫಾರ್ಮ್ ಅಲ್ಲಿ ಇದೆ, ಅದರಿಂದಾಗಿ ಇದನ್ನು ಸಾಲ್ಟ್ ಅಂತ ಹೇಳ್ತಾರೆ. ಇದರಲ್ಲಿ ಇರುವ ಮುಖ್ಯ ಘಟಕ ಹೇಳಿದ್ರೆ ಮ್ಯಾಗ್ನೇಷಿಯಂ ಮತ್ತು ಸಲ್ಫರ್. ಅದನ್ನು ಹಾಟ್ ಫುಟ್ ಇಮರ್ಷನ್ ಅಥವಾ ಬಿಸಿ ನೀರಲ್ಲಿ ಕಾಲಿಟ್ಟು ಮಾಡುವ ಚಿಕಿತ್ಸೆಯಲ್ಲಿ ಈ ಸಾಲ್ಟ್ ಅನ್ನ ಬಹಳ ಹಿಂದಿನಿಂದ ಉಪಯೋಗಿಸ್ತಾ ಇದ್ದಾರೆ. ಇದನ್ನು ಎಪ್ಸಮ್ ಸಾಲ್ಟ್ ಫುಟ್ ಸೋಕ್ ಅಥವಾ hot immersion with the Epsom salt ಅಂತಾನೆ ಹೇಳ್ತಾರೆ. ಈ ಹೋಮ್ ರೆಮಿಡಿಯನ್ನು ಮಾಡಬೇಕಾದ್ರೆ ನೀವು ಒಂದು ಅರ್ಧ ಬಕೆಟ್ ಅಷ್ಟು ಬಿಸಿ ನೀರನ್ನ ತಗೊಳ್ಬೇಕು. ನಿಮ್ಮ ಕಾಲುಗಳು ಸಾಧಾರಣ ನಿಮ್ಮ ಆಂಕಲ್ ಅಥವಾ ಮೊಣಕಾಲೇನಿದೆ ಅದಕ್ಕಿಂತ ಸ್ವಲ್ಪ ಮೇಲೆ ನಿಮ್ಮ ಕಾಲುಗಳು ಮುಳುಗುವಷ್ಟು ನೀರನ್ನ ತಗೊಳ್ಬೇಕು.
3 ಟೇಬಲ್ ಸ್ಪೂನಷ್ಟು ಎಪ್ಸಮ್ ಸಾಲ್ಟನ್ನು ಬಿಸಿನೀರಿಗೆ ಹಾಕಬೇಕು. ಉಪ್ಪನ್ನು ಹಾಕಿದ ಮೇಲೆ ನೀರನ್ನು ಚೆನ್ನಾಗಿ ಕದಡಬೇಕು ಸ್ವಲ್ಪ ಮತ್ತು ಕಾಲನ್ನು 20ರಿಂದ 30 ನಿಮಿಷ ತನಕ ನೀರಲ್ಲಿ ಇಡಬೇಕು.
ಇದು ಯಾವುದೆಲ್ಲ ಕಾಯಿಲೆಗಳಿಗೆ ಒಂದು ರೆಮಿಡಿಯಾಗಿ ನಾವು ಉಪಯೋಗಿಸಬಹುದು ಹೇಳಿದ್ರೆ, ಮೇನ್ಲಿ ಕಾಲುಗಳಲ್ಲಿ ಉಂಟಾಗುವ ಫಂಗಲ್ ಇನ್ಫೆಕ್ಷನ್. ಅಂದ್ರೆ ಈಗ ಮಳೆಗಾಲದಲ್ಲಿ ಹೆಚ್ಚಿನವರಿಗೆ ಕಾಲುಗಳಲ್ಲಿ, ಕಾಲಿನ ಸಂಧಿಯಲ್ಲಿ ಒಂದು ರೀತಿಯ ಫಂಗಲ್ ಇನ್ಫೆಕ್ಷನ್ ಆಗುತ್ತೆ. ಸೊ ಹೆಚ್ಚಾಗಿ ಹೊರಗಡೆ ಕೆಲಸ ಮಾಡೋರು, ಫೀಲ್ಡ್ ವರ್ಕ್ ಮಾಡುವವರು ಅಥವಾ ಜಾಸ್ತಿ ನಿಂತ ನೀರಲ್ಲಿ ಬರಿಗಾಲಲ್ಲಿ ಕೆಲಸ ಮಾಡ್ತಾರೆ ಹೊರಗಡೆ ಮಳೆಗಾಲದಲ್ಲಿ, ಅವರಿಗೆ ಇಂಥ ಇನ್ಫೆಕ್ಷನ್ ಆಗುವ ಚಾನ್ಸಸ್ ತುಂಬಾ ಇರುತ್ತೆ. ಸೊ ಅಂಥವರಲ್ಲಿ ಕಾಲುಗಳ ಸಂಧಿಗಳಲ್ಲಿ ಒಂದು ರೀತಿಯ ವೈಟ್ ಕಲರ್ ಫಿಲ್ಮ್ ಫಾರ್ಮೇಶನ್ ಹಾಗೆ ಅಥವಾ ಫಂಗಲ್ ಇನ್ಫೆಕ್ಷನ್, ಅಲ್ಲಿ ಒಂದು ರೀತಿಯ ಇಚ್ಚಿಂಗ್, ತುರಿಕೆ ಇರ್ಬೋದು, ಉರಿ ಅಂತ ಫೀಲಿಂಗ್ ಇರ್ಬೋದು. ಫಂಗಲ್ ಇನ್ಫೆಕ್ಷನ್ ಆಗಿ ಕಾಲುಗಳಿಂದ ವಿಪರೀತ ಒಂದು ರೀತಿಯ ವಾಸನೆ ಬರ್ತಾ ಇರುತ್ತೆ, ಫುಟ್ ಓಡರ್ ಅಂತ ಹೇಳ್ತಾರೆ. ಸೊ ಇಂತಹ ಪ್ರಾಬ್ಲಮ್ಗಳಿಗೆ ಇದೊಂದು ತುಂಬಾ ಬೆನಿಫಿಷಿಯಲ್ ಮತ್ತು ಸಿಂಪಲ್ ಆದ ಹೋಮ್ ರೆಮಿಡಿ. ಈ ಎಪ್ಸಮ್ ಸಾಲ್ಟ್ನ ಬೆನಿಫಿಟ್ಸ್ ಬಗ್ಗೆ ಹೆಚ್ಚಿನವರಿಗೆ ಗೊತ್ತಿಲ್ಲ. ಸೊ ಇದು ಹೇಗೆ ವರ್ಕ್ ಆಗುತ್ತಂದ್ರೆ, ಎಪ್ಸಮ್ ಸಾಲ್ಟ್ ಅಲ್ಲಿ ಮ್ಯಾಗ್ನೀಷಿಯಂ ಕಂಟೆಂಟ್ ಇದೆ. ಈ ಮ್ಯಾಗ್ನೀಷಿಯಂ ಕಂಟೆಂಟ್ ನೀವು ಫುಟ್ ಸೋಕನ್ನು ಮಾಡಬೇಕಾದ್ರೆ ಅಥವಾ ಹಾಟ್ ಫುಟ್ ಇಮರ್ಷನ್ ಮಾಡಬೇಕಾದ್ರೆ ಇದು ನಿಮ್ಮ ಸ್ಕಿನ್ ಲೇಯರ್ ಅಥವಾ ಚರ್ಮದ ಪದರಗಳ ಒಳಗಡೆ ಹೋಗಿ ಮಾಯಿಶ್ಚರನ್ನು ಹೊರಗಡೆ ತೆಗೆಯುತ್ತೆ ಅಥವಾ ನೀರಿನ ಅಂಶವನ್ನು ಹೊರಗಡೆ ಹೋಗುವಾಗೆ ಮಾಡುತ್ತೆ. ಒಂದು ಡ್ರೈ ಎನ್ವೈರ್ಮೆಂಟ್, ಶುಷ್ಕತೆಯನ್ನು ನಿರ್ಮಾಣ ಮಾಡಿ ಈ ಬ್ಯಾಕ್ಟೀರಿಯಲ್ ಫಂಗಸ್ ಗ್ರೋತ್ ಅನ್ನ ಕಡಿಮೆ ಮಾಡುತ್ತೆ. ನೇಲ್ ಬೆಡ್ ಇನ್ಫೆಕ್ಷನ್ ಇರ್ಬೋದು, ಅಥ್ಲೀಟ್ಸ್ ಫೂಟ್ ಅಂತ ಹೇಳ್ತಾರೆ, ಒಂದು ರೀತಿಯ ಫಂಗಲ್ ಇನ್ಫೆಕ್ಷನ್. ನೇಲ್ ಬೆಡ್ ಅಂದ್ರೆ ನಿಮ್ಮ ಉಗುರಿನ ಒಳಗಡೆವರೆಗೂ ಇನ್ಫೆಕ್ಷನ್ ಹೋಗಿ ಉಗುರು ಸುತ್ತ ಅಂತ ಹೇಳ್ತಾರೆ ಕನ್ನಡದಲ್ಲಿ. ಸೊ ಇಂಥ ಇನ್ಫೆಕ್ಷನ್ಗೂ ಇದು hot foot immersion with Epsom salt ಏನಿದೆ ಇದು ತುಂಬಾ ಒಳ್ಳೆ ರೀತಿಯಲ್ಲಿ ತುಂಬಾ ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ. ಕೇವಲ ಇನ್ಫೆಕ್ಷನ್ಗೆ ಮಾತ್ರ ಈ ಎಪ್ಸಮ್ ಸಾಲ್ಟ್ ಸೋಕ್ ವರ್ಕ್ ಆಗದೆ ನಿಮ್ಮ ನೋವುಗಳನ್ನು ಕಡಿಮೆ ಮಾಡಲಿಕ್ಕೆ ತುಂಬಾ ಒಂದು ಪರಿಣಾಮಕಾರಿ ಚಿಕಿತ್ಸೆಯಾಗಿದೆ. ಸೊ ಮ್ಯಾಗ್ನೇಷಿಯಂ ಆಲ್ರೆಡಿ ಇನ್ಫ್ಲಮೇಷನ್ ಕಡಿಮೆ ಮಾಡುತ್ತೆ ಅಂತ ಹೇಳಿದ್ದೇನೆ. ಸೊ ಅದೇ ತರ ಇದು ನಿಮ್ಮ ಮಸಲ್ಸ್ ಅನ್ನ ರಿಲ್ಯಾಕ್ಸ್ ಮಾಡುತ್ತೆ, ಸ್ಟ್ರೆಸ್ ಅನ್ನ ಸ್ಪ್ರೈನ್ ಅನ್ನ ಕಡಿಮೆ ಮಾಡಿ ನೋವು ಅಥವಾ ಪೇನ್ಸ್ ಅನ್ನ ಕಡಿಮೆ ಮಾಡಲಿಕ್ಕೆ ತುಂಬಾ ಸಹಕಾರಿಯಾಗಿದೆ. ಮಾಯಿಶ್ಚರ್ ಅಲ್ಲಿ ನೀವು ಬರಿಗಾಲಲ್ಲಿ ನಡೀತಾ ಇದ್ರೆ ಕೆಲವರಿಗೆ ಒಂದ್ ರೀತಿಯ ಥಂಡಿ ಇಟ್ಕೊಂಡು ಮಸಲ್ಸ್ ಅಲ್ಲಿ ಕ್ರ್ಯಾಂಪ್ಸ್ ಬರುವಂತದ್ದು ಅಥವಾ ಕಾಲ್ಗಂಟುಗಳಲ್ಲಿ ನೋವು, ಆಂಕಲ್ ಅಲ್ಲಿ ನೋವು, ಇದಕ್ಕೂ ಈ ಎಪ್ಸಮ್ ಸಾಲ್ಟ್ ಸೋಕ್ ಏನಿದೆ ಇದು ತುಂಬಾ ಚೆನ್ನಾಗಿ ಪರಿಣಾಮ ಕೊಡುತ್ತೆ. ನೀವು ಸ್ನಾನ ಮಾಡುವ ಬಿಸಿನೀರಿಗೂ ಇದನ್ನು ಒಂದು 2 ಮುಷ್ಟಿಯಷ್ಟು ಅಥವಾ ಒಂದು 4 ಟೇಬಲ್ ಸ್ಪೂನ್ ಅಷ್ಟು ಈ ಎಪ್ಸಮ್ ಸಾಲ್ಟ್ ಅನ್ನು ಹಾಕಿ ಸ್ನಾನ ಮಾಡಿದ್ರೆ ಹೆಚ್ಚು ಶ್ರಮ ವಹಿಸಿ ಮಾಡಿದ ಕೆಲಸದಿಂದ ಆಗುವ ಒಂದು ಮಸ್ಕ್ಯುಲರ್ ಪೇನ್ ಇರ್ಬೋದು, ಮಾಂಸಖಂಡಗಳಲ್ಲಿ ಒಂದು ರೀತಿಯ ಸ್ಟ್ರೆಸ್ ಬಿಗಿ ಆಗಿರುತ್ತೆ, ಸ್ಟಿಫ್ನೆಸ್ ಇರುತ್ತೆ. ಈ ಸ್ಟಿಫ್ನೆಸ್ ಇಂದನೂ ಕಡಿಮೆ ಮಾಡಲಿಕ್ಕೆ ಈ ಎಪ್ಸಮ್ ಸಾಲ್ಟ್ ಬಾತ್ ತುಂಬಾ ಹೆಲ್ಪ್ ಮಾಡುತ್ತೆ. ಈವನ್ ಈ ಸ್ನಾನ ಮಾಡೋದ್ರಿಂದ ನಿದ್ದೆನೂ ತುಂಬಾ ಚೆನ್ನಾಗಿ ಬರುತ್ತೆ. ಈ ಮ್ಯಾಗ್ನೇಷಿಯಂ ಸಲ್ಫೇಟ್ ಏನಿರುತ್ತೆ ಇದು ನಿಮ್ಮ ದೇಹದಲ್ಲಿ ಮೆಲಟೋನಿನ್ ಅನ್ನ ಜಾಸ್ತಿ ಮಾಡ್ಲಿಕ್ಕೂ ಸಹಾಯಕಾರಿಯಾಗಿದೆ ಅಂತ ಇತ್ತೀಚೆಗೆ ಅನ್ವೇಷಣೆ ರಿಸರ್ಚ್ ಅಲ್ಲಿ ಕಂಡು ಹಿಡಿದಿದ್ದಾರೆ. ಸೊ ಆದ್ರಿಂದ ಯಾರಿಗೆ ಚೆನ್ನಾಗಿ ನಿದ್ದೆ ಬರಲ್ಲ, ಇನ್ಸೋಮ್ನಿಯಾ ಅಥವಾ ನಿದ್ದೆಯ ಸಮಸ್ಯೆ ಇದ್ರೆ ನೀವು ಮಲಗುವ ಮುಂಚೆ ಬಿಸಿ ನೀರಲ್ಲಿ ಎಪ್ಸಮ್ ಸಾಲ್ಟ್ ಅನ್ನ ಹಾಕಿ ಸ್ನಾನ ಮಾಡಿದ್ರೆ ಒಂದ್ ರೀತಿಯ ಫ್ರೀ ಅಥವಾ ರಿಲ್ಯಾಕ್ಸೇಷನ್ ನಿಮ್ಗೆ ಆಗುತ್ತೆ. ಅದರಿಂದ ನಿಮ್ಗೆ ನಿದ್ದೆಯ ಸಮಸ್ಯೆ ಇರುವವರಿಗೆ ಇದು ತುಂಬಾ ಲಾಭಕಾರಿಯಾಗಿದೆ. ನಿಮ್ಗೆ ಸಾಮಾನ್ಯ ಒಂದು ಪ್ರಶ್ನೆ ಬರ್ಬೋದು, ಸೊ ಈ ಉಪ್ಪೇನಿದೆ ಇದು ಖಾಲಿ ನಾವು ಹೊರಗಡೆ ಎಕ್ಸ್ಟರ್ನಲ್ ಅಪ್ಲಿಕೇಶನ್, ಎಕ್ಸ್ಟರ್ನಲ್ ಯೂಸ್ಗೆ ಮಾತ್ರ ಇದನ್ನು ಉಪಯೋಗಿಸ್ಬೋದಾ ಅಂತ. ಇಲ್ಲ, ಇದನ್ನು ಉಪ್ಪಿನ ರೀತಿಯಲ್ಲೂ ಅಂದ್ರೆ ನಾರ್ಮಲ್ ಆಗಿ ತಿನ್ಲಿಕ್ಕೂ ಇದನ್ನು ಯೂಸ್ ಮಾಡ್ತಾರೆ. ಸೊ ಇದು ಪ್ರಿಸ್ಕ್ರೈಬ್ಡ್ ಡೋಸ್ ಅಲ್ಲಿ ನೀವು ಡಾಕ್ಟರ್ ಹತ್ರ ಹೋಗಿ ಪ್ರಿಸ್ಕ್ರೈಬ್ಡ್ ಡೋಸ್ ಅಲ್ಲಿ ಇದನ್ನ ಯೂಸ್ ಮಾಡ್ಬೋದು. ಸೊ ಹೆಚ್ಚಾಗಿ ಇದು ಲ್ಯಾಕ್ಸೇಟಿವ್ ತರ, ಅಂದ್ರೆ ಕಾನ್ಸ್ಟಿಪೇಷನ್, ಮಲಬದ್ಧತೆ ಸಮಸ್ಯೆ ಇರುವವರಿಗೆ ಇದನ್ನು ಸ್ವಲ್ಪ ನೀರಲ್ಲಿ ಹಾಕಿ ಕುಡಿಯೋದ್ರಿಂದ ನಿಮ್ಮ ಮಲವಿಸರ್ಜನೆ ಸುಲಭವಾಗಿ ಆಗುತ್ತೆ. ಮಲಬದ್ಧತೆ ಇರುವವರಿಗೆ ಇದು ತುಂಬಾ ಲಾಭಕಾರಿಯಾಗಿದೆ. ಅದರಿಂದಾಗಿ ಡಾಕ್ಟರ್ಸ್ ಕೆಲವರು ರೆಕಮೆಂಡ್ ಮಾಡ್ತಾರೆ. ಆದ್ರೆ ನೀವು ನಿಮ್ಮಷ್ಟಕ್ಕೆ ಇದನ್ನ ಉಪಯೋಗಿಸಬಾರ್ದು, ಡಾಕ್ಟರ್ ರೆಕಮೆಂಡೇಶನ್ ಮಾಡಿದ್ರೆ ಮಾತ್ರ ಇದನ್ನು ಉಪಯೋಗಿಸಬಹುದು.
ಸೊ ಅದಕ್ಕೆಲ್ಲ ಇದು ತುಂಬಾ ಚೆನ್ನಾಗಿ ಹೋಮ್ ರೆಮಿಡಿಯಾಗಿ ವರ್ಕ್ ಆಗುತ್ತೆ. ನಿಮ್ಮ ಸಮಸ್ಯೆ ತುಂಬಾ ಜಾಸ್ತಿ ಇದೆ, ಇನ್ಫೆಕ್ಷನ್ ತುಂಬಾ ಜಾಸ್ತಿ ಇದೆ ಅಂದ್ರೆ ಡೈಲಿ ನೀವು 20 ಮಿನಿಟ್ಸ್ ಇಂದ 30 ಮಿನಿಟ್ಸ್ ತನಕ ಈ ಹಾಟ್ ಫುಟ್ ಸೋಕನ್ನ ಮಾಡ್ಬೋದು. ಬಟ್ ನಿಮ್ಗೆ ಇನ್ಫೆಕ್ಷನ್ ಮಾಡ್ರೇಟ್ ಆಗಿದೆ, ಅಷ್ಟೊಂದು ತುಂಬಾ ಸಿವಿಯರ್ ಆಗಿಲ್ಲ ಅಂತ ಹೇಳಿದ್ರೆ ವಾರದಲ್ಲಿ ಒಂದು 3ರಿಂದ 4 ಸತಿ ನೀವು ಇದನ್ನ ಮಾಡ್ಬೋದು. ಸೊ ಎಲ್ಲರೂ ಇದನ್ನ ಮಾಡ್ಬೋದಾ ಅಂತಾನೂ ಒಂದು ಪ್ರಶ್ನೆ ಇದೆ. ಸೊ ಎಲ್ರಿಗೂ ಇದನ್ನ ರೆಕಮೆಂಡ್ ಮಾಡೋಕ್ಕಾಗಲ್ಲ. ಸೊ ಯಾರಿಗೆ ಸಕ್ಕರೆ ಕಾಯಿಲೆ ಅಥವಾ ಡಯಾಬಿಟೀಸ್ ಇದೆ, ಡಯಾಬಿಟೀಸ್ ಇರುವವರಿಗೆ ಏನಾದ್ರೂ ಇನ್ಫೆಕ್ಷನ್ ಆಗಿದ್ರೆ, ಗಾಯ ಆಗಿದ್ರೆ ಕಾಲಲ್ಲಿ, ಅದು ಹೀಲ್ ಆಗ್ಲಿಕ್ಕೆ ಕೆಲವರಿಗೆ ಸ್ವಲ್ಪ ಸಮಯ ತಗೊಳ್ಳುತ್ತೆ. ಸೊ ಅಂಥವ್ರು ಈ ಎಪ್ಸಮ್ ಸಾಲ್ಟ್ ಸೋಕನ್ನೇ ಮನೆಯಲ್ಲೇ ಮಾಡ್ತಾ ಹೋಮ್ ರೆಮಿಡಿಯಾಗಿ ಮಾಡೋದು ಒಳ್ಳೇದಲ್ಲ. ನೀವು ಡಾಕ್ಟರ್ಸ್ ಅನ್ನ ಕನ್ಸಲ್ಟ್ ಮಾಡಿ ಪ್ರಾಪರ್ ಆದ ಚಿಕಿತ್ಸೆ ತಗೊಳ್ಳಿ. ಅದ್ ಗಾಯ ಎಷ್ಟು ದೊಡ್ಡದಾಗಿದೆ ಮತ್ತು ಅದಕ್ಕೇನಾದ್ರೂ ಬೇರೆ ಮೆಡಿಕೇಶನ್ಸ್ ಬೇಕಾ ಅಂತ ಕೇಳಿ ನೀವು ರೆಕಮೆಂಡೇಶನ್ ತಗೊಂಡು ಯೂಸ್ ಮಾಡೋದು ಒಳ್ಳೇದು. ನಿಮ್ಮ ಸಮಸ್ಯೆ ಮೈಲ್ಡ್ ಇಂದ ಮಾಡ್ರೇಟ್ ಇದ್ರೆ ಈ ಚಿಕಿತ್ಸೆಯನ್ನ ನೀವು ಸುಲಭವಾಗಿ ಮನೆಯಲ್ಲಿ ತಗೊಳ್ಬೋದು. ಇನ್ ಕೇಸ್ ಇದು ತುಂಬಾ ಸಿವಿಯರ್ ಆಗಿದೆ ಅಂತ ಹೇಳಿದ್ರೆ ನೀವು ಖಾಲಿ ಈ ಹೋಮ್ ರೆಮಿಡಿ ಮೇಲೆ ಮಾತ್ರ ಡಿಪೆಂಡ್ ಆಗದೆ ನೀವು ಡಾಕ್ಟರ್ನ ಕನ್ಸಲ್ಟ್ ಮಾಡುವ ಅವಶ್ಯಕತೆ ಇರುತ್ತೆ. ತುಂಬಾನೇ ಡ್ರೈ ಸ್ಕಿನ್ ಇರುವವರು ಇದನ್ನು ಉಪಯೋಗಿಸಬೇಡಿ. ಕಾಲಿನ ಹಿಮ್ಮಡಿ ತುಂಬಾ ಒಡೆದಿರುತ್ತೆ. ಸೊ ಇಂಥವ್ರು ಡ್ರೈ ಸ್ಕಿನ್ ಇರುವವರು ಆದಷ್ಟು ಇದನ್ನು ಅವಾಯ್ಡ್ ಮಾಡಿ. ಯಾಕೆ ಹೇಳಿದ್ರೆ ಎಪ್ಸಮ್ ಸಾಲ್ಟ್ ಆಲ್ರೆಡಿ ನಿಮ್ಮ ಮಾಯಿಶ್ಚರನ್ನ ತೆಗೆದು ಸ್ಕಿನ್ ಅಥವಾ ಏರಿಯಾವನ್ನ ಡ್ರೈ ಮಾಡುತ್ತೆ. ಅದರಿಂದ ಇನ್ನೂ ಜಾಸ್ತಿ ಡ್ರೈನೆಸ್ ಆಗುವ ಚಾನ್ಸಸ್ ಇರುತ್ತೆ. ಒಂದ್ ವೇಳೆ ನಿಮ್ಗೆ ಈ ಎಪ್ಸಮ್ ಸಾಲ್ಟ್ ಫುಟ್ ಸೋಕನ್ನ ಮಾಡಿ ಕಾಲಲ್ಲಿ ತುಂಬಾ ಡ್ರೈನೆಸ್ ಫೀಲ್ ಆಗ್ತಿದೆ, ಈ ಚಿಕಿತ್ಸೆಯನ್ನ ತಗೊಂಡ್ಮೇಲೆ ಟವಲಿಂದ ಚೆನ್ನಾಗಿ ಕಾಲುಗಳನ್ನ ಒರೆಸಿ ಒಂದ್ ಒಳ್ಳೆ ಮಾಯಿಶ್ಚರೈಸರ್ ಅನ್ನ ಅಪ್ಲೈ ಮಾಡ್ಬೋದು. ಹೆಚ್ಚಿನ ಜನರಿಗೆ ಈ ಹೋಮ್ ರೆಮಿಡಿ ಬಗ್ಗೆ ತಿಳಿದಿರ್ಲಿಕ್ಕಿಲ್ಲ ಅಥವಾ ಈ ತರ ಒಂದು ಎಪ್ಸಮ್ ಸಾಲ್ಟ್ ಮ್ಯಾಗ್ನೀಷಿಯಂ ಸಲ್ಫೇಟ್ ಅಂತ ಇದೆ ಅಂತ. ಸೊ ಹೋಮ್ ರೆಮಿಡಿಯ ಜೊತೆಗೆ ನೀವು ಎಕ್ಸ್ಟ್ರಾ ಎಪ್ಸಮ್ ಸಾಲ್ಟ್ ಅನ್ನ ನಿಮ್ಮ ಗಿಡಗಳಿಗೂ ಸ್ಪ್ರೇ ಮಾಡ್ಬೋದು. ನಿಮ್ಮ ಮನೆಯಲ್ಲಿ ಬೆಳೆಸಿರುವ ಯಾವ್ದಾದ್ರು ಗಿಡಗಳು ತುಂಬಾ ಯೆಲ್ಲೋಯಿಶ್ ಕಲರ್, ಯೆಲ್ಲೋ ಕಲರ್ ಆಗ್ತಾ ಇದೆ ಹೇಳಿದ್ರೆ ಈ ಎಪ್ಸಮ್ ಸಾಲ್ಟ್ ಅನ್ನ ನೀವು ಸ್ಪ್ರೇ ಮಾಡ್ಬೋದು. ಸಾಧಾರಣ 1 ಲೀಟರ್ ನೀರಿಗೆ 4ರಿಂದ 5 ಟೇಬಲ್ ಸ್ಪೂನ್ ಅಷ್ಟು ಎಪ್ಸಮ್ ಸಾಲ್ಟ್ ಅನ್ನ ಹಾಕಿ ಚೆನ್ನಾಗಿ ಕಲಸಿ ಇದನ್ನ ನೀವು ಗಿಡಗಳಿಗೆ ಸ್ಪ್ರೇ ಮಾಡ್ಬೋದು. ಇದು ಮ್ಯಾಗ್ನೀಷಿಯಂ ಡಿಫಿಷಿಯನ್ಸಿಯಿಂದ ನಿಮ್ಮ ಗಿಡಗಳ ಎಲೆಗಳು ಯೆಲ್ಲೋ ಕಲರ್ ಅಥವಾ ಹಳದಿ ಬಣ್ಣಕ್ಕೆ ತಿರುಗುವ ಚಾನ್ಸಸ್ ಇರುತ್ತೆ. ಈ ಡಿಫಿಷಿಯನ್ಸಿಯನ್ನ ಕಡಿಮೆ ಮಾಡಿ ನಿಮ್ಮ ಗಿಡಗಳ ಎಲೆಗಳನ್ನ ಮತ್ತೆ ಹಸಿರಾಗಿಸುತ್ತೆ. ಯಾವ್ದಾದ್ರು ಹುಳಗಳು ಅಥವಾ ಫಂಗಸ್ ಅಟ್ಯಾಕ್ ಆಗದಾಗಿಯೂ ಈ ಗಿಡಗಳನ್ನ ಪ್ರೊಟೆಕ್ಟ್ ಮಾಡುತ್ತೆ. ಈ ವಿಡಿಯೋದಲ್ಲಿ ನಾನು ನಿಮ್ಗೆ ಒಂದು ಸಿಂಪಲ್ ಆದ ಹೋಮ್ ರೆಮಿಡಿಯನ್ನ ಹೇಳಿದ್ದೇನೆ. ಇನ್ಫೆಕ್ಷನ್ಗೆ ಆಗುವಂಥದ್ದು, ಪೇನ್ಗೆ ಆಗುವಂತ ಮತ್ತು ಗಿಡಗಳಿಗೂ ನೀವು ಈ ರೆಮಿಡಿಯನ್ನ ಯೂಸ್ ಮಾಡ್ಬೋದು. ಸೊ ನಿಮ್ಗೆ ಈ ವಿಡಿಯೋ ಪ್ರಯೋಜನಕಾರಿ ಇದೆ, ಇತರರಿಗೂ ಲಾಭ ಆಗುತ್ತೆ ಅಂತ ಅನ್ಸಿದ್ರೆ ಶೇರ್ ಮಾಡಿ, ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.